ಬೀದರ್ನ ನೌಬಾದ್ನಲ್ಲಿ ವನ ಮಹೋತ್ಸವ ಹಾಗೂ ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಸಸಿಗಳನ್ನು ನೆಡುವ ಲಕ್ಷ ವೃಕ್ಷ ಅಭಿಯಾನ ಕಾರ್ಯಕ್ರಮಕ್ಕೆ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಚಾಲನೆ ನೀಡಿದರು ಕಾರ್ಯಕ್ರಮದಲ್ಲಿ ಸ್ಥಳೀಯ ಮುಖಂಡರು ಅಧಿಕಾರಿಗಳು ಹಾಗೂ ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು ವನಮೋತ್ಸವದ ಕಾರ್ಯಕ್ರಮ ಸಚಿವ ಈಶ್ವರ್ ಖಂಡ್ರೆ ರಾಜ್ಯದಲ್ಲಿ ಶೇಕಡಾ ಇಪ್ಪತ್ತೊಂದರಿಂದ ಇಪ್ಪತ್ತೆರಡು ಪ್ರತಿಶತ ಅರಣ್ಯ ಪ್ರದೇಶವಿದೆ ಈ ಪ್ರದೇಶವನ್ನು ಹೆಚ್ಚಿಸುವ ಉದ್ದೇಶ ಸರ್ಕಾರ ಹೊಂದಿದ್ದು ಪ್ರತಿ ವರ್ಷ ವನ ಮೂಲಕ ಹಸಿರು ಪ್ರದೇಶವನ್ನು ಹೆಚ್ಚಿಸುವ ಗುರಿ ಹೊಂದಲಾಗಿದೆ ಬೀದರ್ ಹಾಗೂ ಕಲಬುರಗಿ ವಿಭಾಗಗಳಲ್ಲಿ ಅರಣ್ಯ ಪ್ರದೇಶ ವಿಸ್ತರಿಸುವ ಗುರಿ ಹೊಂದಲಾಗಿದೆ ವಿದ್ಯಾರ್ಥಿಗಳು ಹಾಗೂ ಪ್ರತಿಯೊಬ್ಬ ನಾಗರಿಕರು ಒಂದೊಂದು ಸಸಿ ನೆಡುವ ಮೂಲಕ ಈ ಅಭಿಯಾನಕ್ಕೆ ಸಹಕರಿಸಬೇಕೆಂದು ಮನವಿ ಮಾಡಿದರು ವರ್ಷ ಹದಿನೈದು ಲಕ್ಷ ಸಸಿ ನೆಟ್ಟಿದ್ದಲ್ಲಿ ಈ ವರ್ಷ ಇಪ್ಪತ್ತು ಲಕ್ಷ ನಡ್ತಾ ಇದ್ದಾರೆ ಪ್ರತಿ ವರ್ಷ ಐದೈದು ಲಕ್ಷ ಜಾಸ್ತಿ ಮಾಡಿ ಐದನೇ ವರ್ಷ ಕನಿಷ್ಠ ಐವತ್ತು ಲಕ್ಷ ಸಸಿ ನೆಟ್ಟು ಒಂದು ಹತ್ತು ವರ್ಷದ ಒಳಗಾಗಿ ನಮ್ದೇನು ಏಳು ಪರ್ಸೆಂಟ್ ಇದ್ದಂಥದ್ದು ಕನಿಷ್ಠ ಇದು ಇಪ್ಪತ್ತು ಪರ್ಸೆಂಟ್ಗೆ ಆದರೂ ಇದನ್ನು ಏರಿಕೆ ಮಾಡಬೇಕು ಅನ್ನುವಂಥ ದೃಷ್ಟಿಯಿಂದ ಪ್ರಕೃತಿ ಪರಿಸರ ಇವತ್ತು ನಾವು ಉಳಿಸುವಂಥ